ಬಂದೆಯ ಎನ್ನ ದೇವ, ಬಂದೆಯ. ಹೇ ಗಂಗಾಧರ, ಜಟಾಜೂಟ ಪರಮೇಶ್ವರ, ಈ ದಕ್ಷ ಬ್ರಹ್ಮನ ಅನಂತ ನಾಮಗಳನ್ನು ಅರ್ಪಿಸುತ್ತೇನೆ ದೇವ, ಅರ್ಪಿಸುತ್ತೇನೆ.
ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ. ನನ್ನನ್ನು ಭರಿಸಲು ಕಾರಣವೇನು?
ಪರಮಾತ್ಮ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸೂ ದೇವ.
ನಿನಗಿಲ್ಲ ನಿನ್ನ ಉದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿಯಿಂದ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ಚಿಂತಿಸಿ ಫಲವೇನು?
ಪೂರ್ವ ಕರ್ಮದ ಋಣಾನುಬಂಧ, ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರೆ ಮೆಚ್ಚಿಸಿದೆನು ಮಕ್ಕಳಿಗಾಗಿ ಮಹೇಶ್ವರ ನಿನ್ನನ್ನು. ನೀ ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀನರಿಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ಈ ನಿನ್ನ ನಿಜ ಭಕ್ತನನ್ನು ನಿರಾಕರಿಸದೆ ದಯಮಾಡಿ ಸಂತಾನ ಭಾಗ್ಯವನ್ನು ಕರುಣಿಸುದೇವ.
ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಯಾವ ಸಂತಾನವನ್ನು ಬಯಸುತ್ತಿರುವೆ?
ಪರಮೇಶ್ವರ, ಈ ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ಅರಿವಿಲ್ಲವೇ ತಂದೆ? ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾ ದಾನದಿಂದ ಕೋಟಿ ಯಜ್ಞ ಫಲಗಳು ದೊರೆಯುತ್ತವೆ. ಅವರು ಸುಪತ್ರಿಯರಾದರೆ ಇಹಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಹಾದಿಯನ್ನು ಕಲ್ಪಿಸುವರು. ಆ ಪುತ್ರಿಯರು ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳ ಪ್ರೀತಿಯು ಅಪಾರವಾಗಿರುವುದು. ಆದ್ದರಿಂದ ಆದಿಶಕ್ತಿಯ ಕಳೆಗಳುಳ್ಳ ಅನೇಕ ಪುತ್ರಿಯರನ್ನು ಕರುಣಿಸಬೇಕೆಂದು ಬೇಡುವೆನೂ ದೇವ.
ನಿನ್ನ ವಿವೇಕಕ್ಕೆ ಮೆಚ್ಚಿದೆನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವದ ಸುರಭೂಮಿಯಲ್ಲಿ ಒಂದು ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವೆಯೋ ನೀನೇ ಭಾಗ್ಯಶಾಲಿ. ಅದು ಅತ್ತ ನೋಡು, ಆದಿಶಕ್ತಿಯು ಅನಂತ ರೂಪವನ್ನು ತಾಳಿ ಅಲ್ಲಿ ಬರುತ್ತಿರುವ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ನಿನ್ನ ಧರ್ಮಪತ್ನಿ ವೇದವತಿ ಒಳಗೆ ಸುಖವಾಗಿ ಬಾಳು. ತಥಾಸ್ತು.
ಮಹೇಶ್ವರ, ನನ್ನ ಪತ್ನಿ ವೇದಾವತಿಯ ಮನದಾಸೆಯಂತೆ ಒಂದು ಕೋರಿಕೆಯನ್ನು ಈಡೇರಿಸುದೇವ. ಮಹೇಶ್ವರ.
ಸಾಕ್ಷಾತ್ ಆದಿಶಕ್ತಿಯೇ ನಮಗೆ ಮಗಳಾಗುವಂತೆಯೂ ಹಾಗೂ ನೀನೇ ನಮಗೆ ಜಾಮಾತನಾಗುವಂತಹ ವರವನ್ನು ಕರುಣಿಸು ದೇವ.
ಶಾಂತನಾಗು ದಕ್ಷ ಬ್ರಹ್ಮ. ತಥಾಸ್ತು.
ಧನ್ಯೋಸ್ಮಿ ಪರಮಾತ್ಮ, ಧನ್ಯೋಸ್ಮಿ.